ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಚೀನಾದಲ್ಲಿರುವಂತಹ ವಿಶ್ವದ ಅತ್ಯಂತ ದೊಡ್ಡ ಜಲ ವಿದ್ಯುತ್ ಅಣೆಕಟ್ಟಿನ ನಿರ್ಮಾಣದಿಂದ ಆದಂತಹ ಅದೆಷ್ಟೋ ನಷ್ಟಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಶ್ವದ ಅತ್ಯಂತ ದೊಡ್ಡ ಜಲವಿದ್ಯುತ್ ಅಣೆಕಟ್ಟು ಅಂತಾನೆ ಚೀನಾದ ಈ ತ್ರೀ ಗೋರ್ಜಸ್ ಅಣೆಕಟ್ಟು ಹೆಸರುವಾಸಿಯಾಗಿದೆ. ಚೀನಾದ ನಾಗರಿಕತೆಯ ಮುಖ್ಯ ಭಾಗವಾಗಿರುವಂತಹ ಯಾಂಗ್ಚಿ ಎಂಬಂತಹ ನದಿಗೆ ಅಡ್ಡಲಾಗಿ ಈ ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗಿದೆ. ಹಲವಾರು ವಿಶೇಷತೆ ಹಾಗೆ ರೋಚಕತೆಗಳನ್ನು ಹೊಂದಿರುವಂತಹ ಈ ಅಣೆಕಟ್ಟು ಬಾಹ್ಯಾಕಾಶದಿಂದ ನೋಡಿದರೂ ಸಹ ಕಾಣಬಹುದಾಗಿದೆ. ಇನ್ನೊಂದು ಅಚ್ಚರಿಯ ವಿಷಯ ಏನಂದರೆ, ಚೀನಾದ ಈ ದೊಡ್ಡ ಅಣೆಕಟ್ಟು ಭೂಮಿಯ ತಿರುಗುವಿಕೆಯನ್ನು ಸಹ ನಿಧಾನಗೊಳಿಸುತ್ತದೆ ಎಂದು ಹೇಳಲಾಗಿದೆ. ಚೀನಾದ ಈ ಅಸಾಧಾರಣ ಅಣೆಕಟ್ಟು ಎರಡು ವಿದ್ಯುತ್ ಉತ್ಪಾದನಾ ಕೇಂದ್ರಗಳನ್ನು ಹೊಂದಿದೆ. ಈ ಅಣೆಕಟ್ಟಿನ ಯೋಜನೆ ಪೂರ್ಣಗೊಳ್ಳಲಿಕ್ಕೆ ಸುಮಾರು ಹದಿನೇಳು ವರ್ಷಗಳು ತೆಗೆದುಕೊಂಡಿದೆ. ಎರಡು ಸಾವಿರದ ಮೂರರಲ್ಲಿ ನಿರ್ಮಾಣವಾದಂತಹ ಈ ಅಣೆಕಟ್ಟು ವಿಶ್ವದ ಅತಿ ದೊಡ್ಡ ಜಲವಿದ್ಯುತ್ ಅಣೆಕಟ್ಟು ಅಂತಲೇ ಪರಿಗಣಿಸಲಾಗಿದೆ. ಚೀನಾದಲ್ಲಿ ಹೆಚ್ಚುತ್ತಾ ಇರುವಂತಹ ವಿದ್ಯುತ್ ಬೇಡಿಕೆಯನ್ನು ಹಾಗೆ ದೇಶಾದ್ಯಂತ ಟೆಕ್ನಾಲಜಿಗಳನ್ನು ಡೆವಲಪ್ ಮಾಡಲಿಕ್ಕೆ ಬೇಕಾಗುವಂತಹ ಎನರ್ಜಿಯನ್ನು ಉತ್ಪಾದನೆ ಮಾಡಲು ಈ ಡ್ಯಾಮನ್ನು ನಿರ್ಮಾಣ ಮಾಡಲಾಗಿತ್ತು. ಈ ಅಣೆಕಟ್ಟಿನ ನಿರ್ಮಾಣದ ಮತ್ತೊಂದು ಪ್ರಮುಖ ಉದ್ದೇಶ ಅಂದರೆ ಯಾಂಗ್ಚಿ ನದಿಯಲ್ಲಿ ಉಂಟಾಗುವಂತಹ ಪ್ರವಾಹವನ್ನು ತಪ್ಪಿಸಿ ಅಲ್ಲಿದ್ದಂತಹ ಸ್ಥಳೀಯ ಜನರನ್ನು ರಕ್ಷಣೆ ಮಾಡೋದಾಗಿದೆ. ಈ ಡ್ಯಾಮ್ ನಿರ್ಮಾಣದ ಉದ್ದೇಶ ಒಳ್ಳೆಯದಾಗಿದ್ರೂ ಸಹ ವಾಸ್ತವವಾಗಿ ಭೂಮಿಯ ತಿರುಗುವಿಕೆಯ ಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಪರಿಣಾಮ ಬೀರಿದೆ. ಈ ಅಣೆಕಟ್ಟಿನ ಹಿಂದಿನ ವಾಸ್ತುಶೈಲಿ ಎಷ್ಟು ಉತ್ತಮವಾಗಿದೆ ಅಂದರೆ, ಇದು ಸುಮಾರು ಮೂವತ್ತೊಂಬತ್ತು ಟ್ರಿಲಿಯನ್ ಕಿಲೋಗ್ರಾಂನಷ್ಟು ನೀರನ್ನು, ಅಂದರೆ ಹತ್ತು ಟ್ರಿಲಿಯನ್ ಗ್ಯಾಲನ್ ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ವೀಕ್ಷಕರೇ, ಹತ್ತು ಟ್ರಿಲಿಯನ್ ಗ್ಯಾಲನ್ಗಳು ಅಂದರೆ ಎಷ್ಟು ಅಂತ ಗೊಂದಲ ಆಗಿರ್ಬೋದು. ಇದು ಸುಮಾರು ಹತ್ತು ಅಡಿ ಆಳವಿರುವಂತಹ ಹದಿನೈದು ಸಾವಿರ ಕೆರೆಗಳು ಅಂತ ಇಮ್ಯಾಜಿನ್ ಮಾಡ್ಕೋಬಹುದು. ಹಾಗೆ ಇದರಿಂದ ಹದಿನೈದು ಲಕ್ಷ ಒಲಿಂಪಿಕ್ ಸ್ವಿಮ್ಮಿಂಗ್ ಪೂಲ್ಗಳನ್ನು ತುಂಬಿಸಬಹುದು. ಇಷ್ಟೊಂದು ನೀರನ್ನು ಹಿಡಿದಿಟ್ಕೊಳ್ಳೋದ್ರಿಂದ ಇದು ಮೊಮೆಂಟ್ ಆಫ್ ಇನರ್ಷಿಯಾ ಎಂಬಂತಹ ಎಫೆಕ್ಟನ್ನು ಸೃಷ್ಟಿ ಮಾಡಲಿಕ್ಕೆ ಕಾರಣ ಆಗುತ್ತೆ. ಈ ರೀತಿ ಹೆಚ್ಚಿನ ಪ್ರಮಾಣದ ನೀರಿನ ಹರಿವಿನಿಂದಾಗಿ ನಾಸಾ ವಿಜ್ಞಾನಿಗಳ ಲೆಕ್ಕಾಚಾರಗಳ ಪ್ರಕಾರ ಈ ಅಣೆಕಟ್ಟು ಭೂಮಿಯ ತಿರುಗುವಿಕೆಯನ್ನು ಸುಮಾರು zero point zero six micro ಸೆಕೆಂಡ್ನಷ್ಟು ನಿಧಾನಗೊಳಿಸಬಹುದು ಅಂತ ಹೇಳಲಾಗಿದೆ.
ಎರಡು ಕಿಲೋಮೀಟರ್ಗಿಂತ ಹೆಚ್ಚು ಉದ್ದ ಹಾಗೆ ನೂರ ಹದಿನೈದು ಮೀಟರ್ ಅಗಲ ಹೊಂದಿದ್ದು ಸುಮಾರು ಇಪ್ಪತ್ತೆಂಟು ಡಾಲರ್ ಶತಕೋಟಿಗಿಂತ ಹೆಚ್ಚಿನ ಹೂಡಿಕೆಯಲ್ಲಿ ನಿರ್ಮಾಣವಾದಂತಹ ಅಣೆಕಟ್ಟು ಇದಾಗಿದೆ. ಈ ಯೋಜನೆ ಚೀನಿಯರಿಗೆ ಬಹಳಷ್ಟು ಅವಶ್ಯಕ ಆಗಿದ್ರೂ ಸಹ ಇದರಿಂದ ಸಂಭವಿಸಿದಂತಹ ಅನಾಹುತಗಳೇ ಜಾಸ್ತಿ ಅಂತ ಹೇಳ್ಬೋದು. ಯಾಕಂದರೆ ಇದು ಚೀನಾದ ಪಶ್ಚಿಮ ಭಾಗದಲ್ಲಿ ಅತ್ಯಂತ ಹೆಚ್ಚು ಭೂಕಂಪನಗಳ ಸೃಷ್ಟಿಗೂ ಕೂಡ ಕಾರಣ ಆಗಿದೆ. ಭೂಕಂಪನಗಳು ಹೆಚ್ಚಾಗಿದ್ದಂತಹ ಪ್ರದೇಶದಲ್ಲಿ ಸುಮಾರು ಒನ್ ಪಾಯಿಂಟ್ ತ್ರೀ ಮಿಲಿಯನ್ ಜನರನ್ನ, ಅಂದರೆ ಹದಿಮೂರು ಲಕ್ಷ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಹಾಗೆ ಈ ಅಣೆಕಟ್ಟಿನ ನಿರ್ಮಾಣವು ಅಷ್ಟು ಅಲ್ಲಿದ್ದಂತಹ ಐತಿಹಾಸಿಕ ಸ್ಮಾರಕಗಳನ್ನು ಕೂಡ ನಾಶ ಮಾಡಿದೆ. ಈ ಅಣೆಕಟ್ಟು ವಾಸ್ತವವಾಗಿ ನೂರ ಹದಿನಾಲ್ಕು ಸಿಟಿಗಳನ್ನು ಹಾಗೆ ಒಂದು ಸಾವಿರದ ಆರುನೂರ ಎಂಬತ್ತು ಹಳ್ಳಿಗಳನ್ನು ಮುಳುಗಡೆ ಮಾಡಿದೆ. ಈ ಸಮಯದಲ್ಲಿ ಜನ ಚೀನಾದ ಕಮ್ಯುನಿಸ್ಟ್ ಆಡಳಿತದ ವಿರುದ್ಧ ಎಷ್ಟೇ ಸ್ಟ್ರೈಕ್ ಮಾಡಿದರೂ ಸಹ ಅಲ್ಲಿನ ಸರ್ಕಾರ ಇದರ ನಿರ್ಮಾಣಕ್ಕೆ ಅನುಮತಿಯನ್ನು ಕೊಟ್ಟಿತ್ತು. ಒಟ್ಟಿನಲ್ಲಿ ಈ ಅಣೆಕಟ್ಟು ಚೀನಾದ ಜನರ ಜೀವನ ಮಟ್ಟವನ್ನು ಸುಧಾರಣೆ ಮಾಡಿದ್ದಕ್ಕಿಂತ ಹಾನಿ ಮಾಡಿದ್ದೇ ಹೆಚ್ಚು ಅಂತ ಹೇಳ್ಬೋದು. ಈ ಅಣೆಕಟ್ಟಿಗೆ ಬಳಸಿದಂತಹ ಎಲ್ಲ ಟೆಕ್ನಾಲಜಿಗಳು ಬೆಸ್ಟ್ ಆಗಿದ್ರೂ ಸಹ ಭವಿಷ್ಯದಲ್ಲಿ ಭೂಮಿ ಹಾಗೆ ಮಾನವರ ಮೇಲೆ ಸಾಕಷ್ಟು ಪರಿಣಾಮ ಬೀರ್ಬೋದು ಅಂತ ವಿಜ್ಞಾನಿಗಳು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಇದಾಗಿತ್ತು ಚೀನಾದಲ್ಲಿರುವಂತಹ ವಿಶ್ವದ ಅತ್ಯಂತ ದೊಡ್ಡ ಜಲ ವಿದ್ಯುತ್ ಅಣೆಕಟ್ಟಿನ ನಿರ್ಮಾಣದಿಂದ ಆದಂತಹ ಹಾನಿಯ ಬಗೆಗಿನ ಚಿಕ್ಕ ಮಾಹಿತಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಚಾರಗಳ ಬಗ್ಗೆ ಮಾತಾಡೋಣ. ಧನ್ಯವಾದಗಳು.